ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕೆಲವರಿಗೆ ದೇವರ ದೀಪವನ್ನು ಬಾಯಿಂದ ಊದುವ ಮೂಲಕ ಆರಿಸುವ ಅಭ್ಯಾಸ ಇರುವಂಥದ್ದು. ಆ ಥರ ದೇವರ ದೀಪವನ್ನು ಬಾಯಿಂದ ಊದಿದರೆ ಏನಾಗುತ್ತೆ, ದೇವರಿಗೆ ಹಚ್ಚಿಟ್ಟ ದೀಪವನ್ನು ಬಾಯಿಂದ ಊದಿದರೆ ಏನು ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಮಾಡದೆ ಬಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಆದಷ್ಟು ಮರಿಬೇಡಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದ್ದರೂ ರಾಶಿ ನಕ್ಷತ್ರದ ಜೊತೆಗೆ ಸಮಸ್ಯೆನ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಗೊತ್ತಿಲ್ಲ ಅಂದರೆ ರಾಶಿ ನಕ್ಷತ್ರ, ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ಉತ್ತರಿಸ್ತೇನೆ, ಸೂಕ್ತ ಸುಲಭ ಪರಿಹಾರವನ್ನು ಕೊಡ್ತೇನೆ. ಕೆಲವರಂತೂ ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತಾರೆ, ಏನು ಸಮಸ್ಯೆ ಅಂತ ಹೇಳೋದಿಲ್ಲ. ದಯವಿಟ್ಟು ಸಮಸ್ಯೆಯನ್ನು ಕೂಡ ಬರೆದು ಕಳುಹಿಸಿ. ನಾನು ಪ್ರತಿ ಸಲ ಹೇಳ್ತೇನೆ, ಬರೀ ಡೇಟ್ ಆಫ್ ಬರ್ತ್ ಕಳಿಸಿದರೆ ಏನು ಎತ್ತ ಅಂತ ಗೊತ್ತಾಗೋದಿಲ್ಲ. ಕೆಲವರಿಗೆ ನಾನು ಮೆಸೇಜ್ ಹಾಕ್ತೇನೆ ಸವಿವರವಾಗಿ ಬರೆದು ಕಳುಹಿಸಿ ಅಂತ. ಆಗ ನನಗೆ ಖಂಡಿತವಾಗ್ಲೂ ಉತ್ತರಿಸೋಕ್ಕೂ ಕೂಡ ನಿಮ್ಮ ಸಮಸ್ಯೆಯನ್ನು ಬರೆದು ಕಳಿಸಿ ಖಂಡಿತವಾಗ್ಲೂ ಉತ್ತರಿಸೋಕೆ ಈಸಿ ಆಗುತ್ತೆ. ದಯವಿಟ್ಟು ಅದನ್ನು ಬರೆದು ಕಳುಹಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸರಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಏನೇ ಜ್ಯೋತಿಷಕ್ಕೆ ಅಥವಾ ಆಧ್ಯಾತ್ಮಿಕ ಸಂಬಂಧಪಟ್ಟ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು. ನಾನು ಅದಕ್ಕೆ ತಕ್ಕ ಹಾಗೆ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಇರ್ತೇನೆ ಯಾವಾಗಲೂ. ಹಾಗೆ ನಾನು ನಂಬಿದ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನೂ ನನ್ನ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಕೆಲವರಿಗೆ ದೇವರ ದೀಪವನ್ನು ಬಾಯಿಂದ ಊದುವ ಮೂಲಕ ಆರಿಸುವ ಅಭ್ಯಾಸ ಇರುವಂಥದ್ದು. ದೇವರ ದೀಪವನ್ನು ಈ ಥರ ಆರಿಸಿದರೆ ಏನಾಗುತ್ತೆ? ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಬೆಳಗುವುದು ಅತ್ಯಂತ ಮಂಗಳಕರ ಹಿಂದೂ ಧರ್ಮದಲ್ಲಿ ಉಲ್ಲೇಖಿಸಲಾಗಿದೆ. ದೀಪವನ್ನು ಬೆಳಗುವುದರಿಂದ ಹಲವಾರು ಪ್ರಯೋಜನಗಳು ಇದೆ. ಬೆಳಗ್ಗೆ ಸಂಜೆ ಸಮಯದಲ್ಲಿ ಮನೆಯಲ್ಲಿ ದೀಪವನ್ನು ಬೆಳಗಿಸುವುದರಿಂದ ಧನಾತ್ಮಕ ಶಕ್ತಿ ನೆಲೆ ಆಗುತ್ತೆ ಅನ್ನುವ ನಂಬಿಕೆ. ಇದರೊಂದಿಗೆ ಮನೆಯಲ್ಲಿ ಸಂತಸದ ವಾತಾವರಣ ಸೃಷ್ಟಿಯಾಗುವಂಥದ್ದು. ಪೂಜೆಯ ಸಮಯದಲ್ಲಿ ಮತ್ತು ಪ್ರತಿ ವಿಶೇಷ ಸಂದರ್ಭದಲ್ಲಿ ಬೆಳಗುವ ದೀಪದ ಬಗ್ಗೆ ಅನೇಕ ನಂಬಿಕೆಗಳು ಚಾಲ್ತಿಯಲ್ಲಿವೆ. ಕೆಲವರು ಬಾಯಿಂದ ದೇವರ ದೀಪವನ್ನು ಊದುವ ಮೂಲಕ ದೀಪವನ್ನು ಆರಿಸುತ್ತಾರೆ. ದೇವರ ದೀಪವನ್ನು ಬಾಯಿಂದ ಊದುವ ಮೂಲಕ ಆರಿಸಿದರೆ ಏನಾಗುತ್ತೆ? ನಕಾರಾತ್ಮಕ ಶಕ್ತಿಯು ಹೆಚ್ಚಳ. ನಾವು ದೇವರಿಗೆ ಬೆಳಗಿದ ದೀಪವನ್ನು ಅದಾಗೆ ಆರಿ ಹೋಗುವ ಮುನ್ನ ಬಾಯಿಂದ ಊದಿ ಆರಿಸಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಸೃಷ್ಟಿಯಾಗುತ್ತೆ ಅನ್ನುವ ನಂಬಿಕೆ. ಇದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆಯನ್ನು ಮತ್ತು ಅಶಾಂತಿಯನ್ನು ತರುತ್ತೆ. ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳು ಎದುರಾಗುವಂತೆ ಮಾಡುತ್ತೆ. ಹಾಗೆ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವರಿಗೆ ಬೆಳಗಿದ ದೀಪವನ್ನು ಬಾಯಿಂದ ಊದುವ ಮೂಲಕ ನಂದಿಸುವುದು ಲಕ್ಷ್ಮೀ ದೇವಿಯನ್ನು ಕೋಪಗೊಳಿಸುವಂಥದ್ದು ಮತ್ತು ಮನೆಯಿಂದ ಸಂತೋಷ ಸಮೃದ್ಧಿ ದೂರ ಹೋಗುವಂತೆ ಮಾಡುತ್ತೆ. ಇದಲ್ಲದೆ ಆರ್ಥಿಕ ನಷ್ಟವನ್ನು ಎದುರಿಸಬೇಕಾಗುತ್ತೆ. ಇದರಿಂದ ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಹಿನ್ನಡೆಯನ್ನು ಕೂಡ ಕಾಣುತ್ತೀರಿ, ನೆನಪಿಡಿ. ಅಗ್ನಿದೇವರಿಗೆ ಅವಮಾನ. ಬಾಯಿಂದ ಊದುವ ಮೂಲಕ ದೀಪವನ್ನು ನಂದಿಸುವುದು ಅಗ್ನಿದೇವರಿಗೆ ಮಾಡಿದ ಅವಮಾನ ಅಂತಲೇ ಹೇಳಲಾಗುತ್ತೆ. ಧರ್ಮಗ್ರಂಥಗಳಲ್ಲಿ ಅಗ್ನಿದೇವನನ್ನು ದೇವರುಗಳ ಮುಖ ದೇವರುಗಳು ದೇವರ ಥರನೇ ಪರಿಗಣಿಸಲಾಗುತ್ತೆ ಮತ್ತು ಅವನನ್ನು ಅವಮಾನಿಸುವುದು ಪಾಪಕೃತ್ಯಕ್ಕೆ ಸಮಾನದ ಕೆಲಸ ಅಂತ ಪರಿಗಣಿಸಲಾಗುತ್ತೆ. ಸಾಲ ತೆಗೆದುಕೊಳ್ಳುವ ಹಂತಕ್ಕೆ ಬರುತ್ತದೆ. ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ನೀವು ದೀಪವನ್ನು ಬಾಯಿಂದ ಊದುವ ಮೂಲಕ ಆರಿಸಿದರೆ ಅಥವಾ ನೀವೇ ಸ್ವತಃ ಉರಿಯುತ್ತಿರುವ ದೀಪವನ್ನು ಆರಿಸಿದರೆ ನೀವು ಮುಂದಿನ ದಿನಗಳಲ್ಲಿ ಆರ್ಥಿಕ ಸಮಸ್ಯೆ ಎದುರಿಸುವಿರಿ ಎಂಬುದನ್ನು ಸೂಚಿಸುತ್ತದೆ. ಇದನ್ನು ಪದೇ ಪದೇ ಸಾಲವನ್ನು ಮಾಡಿಕೊಳ್ಳಬೇಕಾಗುತ್ತೆ. ದೀಪ ಆರಿಸುವುದರ ವೈಜ್ಞಾನಿಕ ಕಾರಣ: ದೀಪವನ್ನು ಬಾಯಿಂದ ಊದುವ ಮೂಲಕ ಆರಿಸಿದರೆ ಬೀಸುವಿಕೆಯು ಹೊಗೆ ಇಂಗಾಲದ ಡೈಆಕ್ಸೈಡ್ ಹೊರಸೂಸುವಿಕೆಯನ್ನು ಹೆಚ್ಚಿಸುತ್ತೆ. ಇದು ವಾಯು ಮಾಲಿನ್ಯವನ್ನು ಉಂಟು ಮಾಡುತ್ತೆ. ಹೊಗೆ ಕಾರ್ಬನ್ ಡೈಆಕ್ಸೈಡ್ ಉಸಿರಾಟದ ತೊಂದರೆಗಳನ್ನು ಉಂಟು ಮಾಡಬಹುದು. ಊದುವಿಕೆಯು ಬೆಂಕಿ ಹರಡುವ ಅಪಾಯವನ್ನು ಹೆಚ್ಚಿಸುತ್ತೆ. ವಿಶೇಷವಾಗಿ ಸುಡುವ ವಸ್ತುಗಳು ಹತ್ತಿರದಲ್ಲಿದ್ದರೆ ಅದಕ್ಕೂ ಬೆಂಕಿ ತಗುಲಬಹುದು. ಇದು ವೈಜ್ಞಾನಿಕ ಕಾರಣ. ಆದರೆ ನಮ್ಮ ಧರ್ಮಗ್ರಂಥಗಳಲ್ಲಿ ಏನು ಕಾರಣ ಇದೆ ಅದನ್ನು ಈಗಾಗಲೇ ನಾನು ಹೇಳಿದ್ದೇನೆ. ಹಾಗೆಯೇ ಇದೆಲ್ಲ ಮಾಡಲಿಕ್ಕೆ ದಯವಿಟ್ಟು ಹೋಗಬೇಡಿ. ಯಾಕಂದರೆ ದೀಪವನ್ನು ಯಾವತ್ತೂ ಬಾಯಿಂದ ಊದಲಿಕ್ಕೆ ಹೋಗಬೇಡಿ. ಕೆಲವರಿಗೆ ಇರುತ್ತೆ ಅಭ್ಯಾಸ, ಇರುತ್ತಾ ಆಗುತ್ತಾ, ಯಾರು ಮಾಡ್ತಾರೆ ದೀಪವನ್ನು ಬೆಳಗಿಸಿದ ನಂತರ ಊದುವ ಒಂದು ಅಭ್ಯಾಸ ಅಂತ. ಖಂಡಿತವಾಗ್ಲೂ ಕೆಲವರಿಗೆ ಅಭ್ಯಾಸ ಇದೆ. ಖಂಡಿತವಾಗ್ಲೂ ಅಂಥ ಒಂದು ಮೂರ್ಖತನದ ಒಂದು ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ಅದರಷ್ಟಕ್ಕೆ ಆರಲಿ. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಏನು ಹೊತ್ತಿಸಿದ ದೀಪವನ್ನು ಏನು ಮಾಡಿಸ್ಬೇಡಿ, ಬಾಯಿಂದ ಊದಿ ಅಥವಾ ಅದನ್ನು ಆರಿಸೋದು ಅಂಥ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ಇಲ್ಲ ಸಲ್ಲದ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುತ್ತೆ, ನೆನಪಿಡಿ, ಆಯಿತಾ? ಅದು ವೈಜ್ಞಾನಿಕ ಕಾರಣ ಏನೂ ಇಲ್ಲಿ, ಆದರೆ ನಮ್ಮ ಒಂದು ಹಿಂದೂ ಧರ್ಮದ ಪ್ರಕಾರ ನಾವು ದೀಪವನ್ನು ಬೆಳಗಿಸೋದು ಅದರಷ್ಟಕ್ಕೆ ಹಾರಿ ಹೋಗಬೇಕು ಹೊರತು ನಾವಾಗಿ ಅದನ್ನು ಆರಿಸಬಾರದು. ಇದು ಇವ ಹೊತ್ತಿನ ವಿಡಿಯೋವಾಗಿರುತ್ತೆ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.